ಸ್ನೇಹಿತರೆ, doddmane ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕರುನಾಡ ಚಕ್ರವರ್ತಿ, ಯಂಗ್ ಆ್ಯಂಡ್ ಎನರ್ಜೆಟಿಕ್ doddmane ದೊಡ್ಡ ಮಗ shivanna ನಿಗೆ ಏನಾಯಿತು ಅಂತ ಕೆಲವು ದಿನಗಳ ಹಿಂದೆ ಎಲ್ಲರೂ ಗಾಬರಿಯಾಗಿದ್ದರು. ಬರಸಿಡಿಲು ಬಡಿದಂತೆ ಆ ವಿಷಯವೊಂದು ಕೇಳಿಬಂದಿತ್ತು. ಹೌದು ಸ್ನೇಹಿತರೆ, ಕಾಯಿಲೆಯೇ ಹೆದರಿ ಓಡುವಂತೆ ಸಖತ್ ಆ್ಯಕ್ಟಿವ್ ಆಗಿ ಭೈರತಿ ರಣಗಲ್ ಸಿನಿಮಾವನ್ನು ರಿಲೀಸ್ ಮಾಡಿದರು. ಸಾಕಷ್ಟು ಅಭಿಮಾನಿಗಳನ್ನು ರಾಜ್ಯಾದ್ಯಂತ ಭೇಟಿ ಮಾಡಲು ಸುತ್ತಾಡಿದ್ರು ಕೂಡ. shivanna ಅಷ್ಟೆಲ್ಲ ನೋವಿದ್ರೂ ಕೂಡ ಯಾವುದೇ ಕಾರ್ಯಕ್ರಮಗಳನ್ನು ಕೂಡ ನಗನಗ್ತಾ ಕೂಡ ಭಾಗವಹಿಸ್ತಾ ಇದ್ರು. ಕರೆದ ಎಲ್ಲ ಕಾರ್ಯಕ್ರಮಗಳಿಗೂ ಹೋಗಿ ಸಿನಿಮಾಗಳನ್ನು ಪ್ರಮೋಷನ್ ಕೂಡ ಮಾಡಿ ಬಂದಿದ್ದಾರೆ. ಇದೇ ಅಲ್ವೇ ದೊಡ್ಡ ಮನೆ ದೊಡ್ಡ ಮಗನ ದೊಡ್ಡ ಗುಣ ಅಂದರೆ. ಇಷ್ಟೆಲ್ಲ ಆದರೂ ಕೂಡ ಅಭಿಮಾನಿಗಳಲ್ಲಿ ಆತಂಕ ಮರೆಮಾಚಿರಲಿಲ್ಲ. ಸಾಕಷ್ಟು ಗಾಬರಿಗೊಂಡಿದ್ರು ಮತ್ತು ಒಂದು ಕ್ಲಾರಿಟಿ ಕೂಡ ಸಿಕ್ಕಿರಲಿಲ್ಲ. ಇದಕ್ಕೆಲ್ಲ ಇದೆಲ್ಲದಕ್ಕೂ ಕೂಡ ಉತ್ತರ ಅಂತ ಹೇಳಿ shivanna ನೇ ಒಂದು ದಿನ ಪ್ರೆಸ್ ಕಾನ್ಫರೆನ್ಸಲ್ಲಿ ನೀಟಾಗಿ ಹೇಳಿದರು. ಯಾವ ಕಾಯಿಲೆ ಬಂದಿದೆ, ಏನು ಟ್ರೀಟ್ಮೆಂಟ್ ತಗೋಬೇಕು, ಯು ಎಸ್ ಹೋಗುವ ಮಾಹಿತಿ ಮತ್ತು ಎಲ್ಲ ಮಾಹಿತಿಯನ್ನು ಕೂಡ ಹೇಳಿದರು. ಇದನ್ನು ಕೇಳಿದಾಗ ಕೆಲವು ಸಾಕಷ್ಟು ಅಭಿಮಾನಿಗಳಿಗೆ ಬೇಜಾರು ಕೂಡ ಆಯಿತು. ಆದರೆ shivanna ಕೂಡ ಯಾವತ್ತೂ ಬೇಜಾರು ಮಾಡ್ಕೊಂಡಿಲ್ಲ ತಮ್ಮ ಕಾಯಿಲೆ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ shivanna ಈಗ ಯಶಸ್ವಿಯಾಗಿ ಅಮೆರಿಕದಲ್ಲಿ ಶಸ್ತ್ರಚಿಕಿತ್ಸೆಯನ್ನು ಮುಗಿಸಿದ್ದಾರೆ. ಈಗ ಸದ್ಯದ ಮಟ್ಟಿಗೆ ಆರಾಮಾಗಿದ್ದಾರೆ. ಗೀತಕ್ಕನಂಥ ಹೆಂಡತಿ ಜೊತೆಗಿರಲು ಇನ್ನೇನು ಬೇಕು ಹೇಳಿ. ಎಲ್ಲ ಅಭಿಮಾನಿಗಳು ಖುಷಿ ಪಡುವಂಥ ಸುದ್ದಿ ಏನಂದರೆ, ಸದ್ಯದಲ್ಲೇ shivanna ಬಂದು ಮತ್ತೆ ಶೂಟಿಂಗಿಗೆ ಜಾಯ್ನ್ ಆಗ್ತಾರೆ. ಅವರ ಇನ್ನಷ್ಟು ಸಿನಿಮಾಗಳು ಮತ್ತೆ ನಮ್ಮ ನಮಗೆ ನೋಡಲು ಸಿಗ್ತವೆ. ನಿಮ್ಮ ಹಾರೈಕೆ ಮತ್ತು ನಿಮ್ಮ ಪ್ರಾರ್ಥನೆ ದೇವರಲ್ಲಿ ಫಲಿಸಿದೆ. ನಿಮ್ಮಂಥ ದೊಡ್ಡ ಮನೆ ಅಭಿಮಾನಿಗಳು ಇರೋವರೆಗೂ shivanna ಇಂಥ ಎಷ್ಟೇ ಕಾಯಿಲೆ ಬಂದರೂ ಎದುರಿಸ್ತಾರೆ. ನಿಮ್ಮ ಪ್ರೀತಿ, ಬೆಂಬಲ, ಧೈರ್ಯ ಮತ್ತು ಪ್ರಾರ್ಥನೆ ಅವರಿಗೆ ತಲುಪಿದೆ. ಇದಕ್ಕೆ shivanna ಕೂಡ ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ. ಭಗವಂತ ನಮ್ಮ shivanna ಮತ್ತು ಗೀತಕ್ಕನ್ನ ನೂರು ಕಾಲ ಚೆನ್ನಾಗಿರಲಿ ಅಂತ ಹಾರೈಸಲಿ ಅಂತ ಹೇಳಿ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.